Hello my dear families, welcome back to my channel LMS Life Style. ನಾನು ಸುಕನ್ಯಾ. ಇವತ್ತು ಮಾರ್ನಿಂಗ್ ಜಿಮ್ಮಿಗೆ ಹೋಗ್ಬಿಟ್ಟು ಜಿಮ್ಮಿಂದ ಈ ಒಂದು ವ್ಯೂನ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ಕೆರೆ, ನಮ್ಮದು ಅಪಾರ್ಟ್ಮೆಂಟ್ ಆಪೋಸಿಟಲ್ಲೇ ಇರುವಂಥ ಒಂದು ಕೆರೆ. ಜಿಮ್ ಕಿಟಕಿಯಿಂದ ನೋಡಿದ್ರೆ ನಮ್ಮ ಅಪಾರ್ಟ್ಮೆಂಟ್ ಈ ರೀತಿ ಕಾಣುತ್ತೆ, ದೊಡ್ಡದಾಗಿ ಕಾಣುತ್ತೆ. ಸೊ 13 ಟವರ್ಸ್ ಇದೆ. ಒಂದಿನ ನಾನು ನಮ್ಮ ಅಪಾರ್ಟ್ಮೆಂಟ್ ಬಗ್ಗೆ ಹೇಳ್ತೀನಿ. ವರ್ಕೌಟೆಲ್ಲ ಮುಗಿಸ್ಕೊಂಡು ಅಲ್ಲೇ ಕೆಳಗಡೆ ಒಂದು ಶಾಪ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಕೆಲವು ಮನೆಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ತೊಗೊಂಡು ಬಂದೆ. ಸೊ ಇವತ್ತು ಕೋಕೋನಟ್ ಚಟ್ನಿ ಮಾಡಿದ್ದೀನಿ. ಇದರಲ್ಲಿ ಸ್ವಲ್ಪ ಕೊತ್ತಂಬರಿನೂ ಪುದೀನಾನು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕಬೇಕು, ಪುದೀನ ಕಮ್ಮಿ, ಕೊಕೊನಟ್ ಜಾಸ್ತಿ ಹಾಕಬೇಕು. ಕಡಲೆ ಚಟ್ನಿ ಕಡಲೆ ಒಂದು 2 ಸ್ಪೂನ್ ಹಾಕಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ 2 ಬೆಳ್ಳುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ದೋಸೆ ಮಾಡ್ತಿದ್ದೀನಿ. ದೋಸೆಗೆ ಈ ಗಟ್ಟಿ ಚಟ್ನಿ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಯಾವುದು ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಹಾಕಿಲ್ಲ, ಬರೀ ಇಷ್ಟೇ ರುಬ್ಬಿಬಿಟ್ಟು ಸ್ವಲ್ಪ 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 ನೀರು ಹಾಕಿ ರುಬ್ಕೊಂಡ್ರೆ ಟೇಸ್ಟಿಯಾಗಿರುವಂಥ ಗಟ್ಟಿ ಚಟ್ನಿ ಚೆನ್ನಾಗಿ ರೆಡಿ ಆಗುತ್ತೆ. ಇದು ನೀವು ಇಡ್ಲಿ, ದೋಸೆ, ಚಪಾತಿ, ರೈಸ್ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನು. ಸೊ ಟ್ರೈ ಮಾಡಿ ನೋಡಿ ಆ ಚಟ್ನಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಹಾಕೋಂಗಿಲ್ಲ. ಒಂಥರ ಬನ್ ದೋಸೆ ಥರ ಮಾಡಿಕೊಂಡೆ. 2 ದೋಸೆ ಹಸ್ಬೆಂಡ್ಗೂ ಲಿಯಾಗೆ ಎಲ್ಲರಿಗೂ ಕೊಟ್ಟೆ. ಲಿಯಾನು ತುಂಬ ಇಷ್ಟಪಟ್ಟ ಚಟ್ನಿನ ತಿಂದಳು. ಸೊ ಇದು ಮುಗಿಸಿದ ಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ಕೆಲವು ಅಮೆಝಾನಿಂದ ಪ್ರಾಡಕ್ಟ್ಸ್ ತರಿಸಿದ್ದೀನಿ. ಅದನ್ನು ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೇನಾದರೂ ಬೇಕು ಅಂದರೆ ಅದರದ್ದು ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ಚೆಕ್ ಮಾಡಿ.
ಸೊ ಅಮೆಝಾನಿಂದ ಸ್ವಲ್ಪ ಕಿಚನ್ ಸೆಟ್ ತಂದಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಆರ್ಡರ್ ಮಾಡಿದ್ದೀನಿ. ಕಿಚನ್ ಸೆಟ್ ಅಂತಲ್ಲ, ಏನೇನು ಬೇಕು ಅದನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಇದು ಬಂದು ಕಂಪ್ಲೀಟ್ ನನಗೆ ಬೇಕಾಗಿರೋದನ್ನು ನಾನು ಪರ್ಚೇಸ್ ಮಾಡಿರೋದು. ನಿಮಗೆ ಬೇಕು ಅನಿಸಿದರೆ ಮಾತ್ರ ನೀವು ತೊಗೊಳ್ಳಿ. ಸೊ ನಾನು ಏನು ಪರ್ಚೇಸ್ ಮಾಡಿದ್ದೀನಿ, ಹೇಗಿದೆ ಕ್ವಾಲಿಟಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸ್ಟಾರ್ಟಿಂಗೇ ಒಂದು ಕಿಚನ್ ಸೆಟ್ ತೋರಿಸ್ಬಿಡ್ತೀನಿ. ಸೊ ಇದು ಬಂದು 3 ಸೆಟ್ ಬರುತ್ತೆ. ಜಸ್ಟ್ ಇವಾಗಲೇ ಓಪನ್ ಮಾಡ್ತಾ ಇದ್ದೀನಿ. ನಿನ್ನೆನೇ ಬಂತು, ಬಟ್ ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ಒಂದು ಬ್ಲೂ ಕಲರಲ್ಲಿ ಎಲಿಗೆಂಟ್ ಆಗಿರುವಂಥ ಒಂದು ಕಲರು, ತುಂಬ ಫ್ಯಾನ್ಸಿಯಾಗಿದೆ, ಚೆನ್ನಾಗೂ ಇರುತ್ತೆ. ಸೊ ಒಂದು ಆಮ್ಲೆಟ್ಗೋ ಅಥವಾ ಚಿಕ್ಕದಾಗಿ ಏನಾದರೂ ಫ್ರೈ ಮಾಡ್ಕೊಳ್ಳಿದ್ರೆ ಒಂದು 3 ಜನಕ್ಕೆ ಸಾಕಾಗುತ್ತೆ. ಏನಾದರೂ ವೆಜಿಟೇಬಲ್ ಪುರಿ ಎಲ್ಲ ಆ ಥರ ಏನಾದರೂ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಹೆವಿಯಾಗೂ ಇಲ್ಲ, ಏನೂ ಇಲ್ಲ, ಓಕೆ. ಸೊ ಇದು ಬಂದು ನಿಮಗೆ ಈ ರೀತಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ದೊಡ್ಡದೇ ಇದೆ ಆ್ಯಕ್ಚುಲಿ, ಇಷ್ಟಿದೆ. ಸೊ ಈ ಪ್ರಾಡಕ್ಟ್ಸ್ ಲಿಂಕ್ ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ನೀವು ತಗೋಬೇಕು ಅಂತ ಏನಾದರೂ ಅನಿಸಿದರೆ ಹೋಗಿ ಬೈ ಮಾಡ್ಕೊಳ್ಳಿ. ಸೊ ಇದಕ್ಕೆ ಮುಚ್ಚಳ ಕೊಟ್ಟಿದ್ದಾರೆ.
ಸೊ ಈ ಗ್ಲಾಸ್ ಮುಚ್ಚಳ ನನಗೆ ಇಷ್ಟನೇ ಆಗಲ್ಲ. ಓ, ಈ ಮುಚ್ಚಳ ಇದಕ್ಕೂ ಆಗುತ್ತೆ, ಇನ್ನೊಂದು ಕಡಾಯಿ ಇದೆ ಅದಕ್ಕೂ ಆಗುತ್ತೆ ಅನಿಸುತ್ತೆ. ಸೊ ತುಂಬ ನನ್ನ ಹತ್ರ ಇರೋ ಕುಕ್ವೇರ್ ಸೆಟ್ ಎಲ್ಲದರಲ್ಲೂ ಗ್ಲಾಸ್ ಮುಚ್ಚಳ ಇದೆ. ಸೊ ಇದು 3 in 1 set. ಕಡಾಯಿ 3 ಜನಕ್ಕೆ ಸಾಂಬಾರು ಅಥವಾ ಹುರಿಯಲ್ ಮಾಡೋಕ್ಕೆ ಚೆನ್ನಾಗೇ ಇದೆ ನೋಡಿ. ನನಗೆ ಈ ಗ್ಲಾಸಿ ಫಿನಿಶಿಂಗ್ ತುಂಬ ಇಷ್ಟ ಆಯಿತು. ಸೊ ಎಲ್ಲಾದು ಕಿಚನ್ಗೆ ಬೇಕಾಗಿರ್ತಾನೇ ಬೈ ಮಾಡ್ತೀನಿ, ಬಟ್ ಯಾವತ್ತಾದ್ರೂ ಒಂದಿನ ಈ ಥರ ಒಂದು ಕುಕ್ ಸೆಟ್ಟಲ್ಲಿ ಪ್ರಿಪೇರ್ ಮಾಡೋಣ ಅಂತ ತುಂಬ ಆಸೆ ಆಗುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ರೆಗ್ಯುಲರಾಗಿ ಯೂಸ್ ಮಾಡೋದಕ್ಕೆ ನನಗೆ ಗೊತ್ತಿಲ್ಲ, ಏನಾದರೂ ಪೇಂಟ್ ಗಿಂಟ್ ಹೋಗುತ್ತೋ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು ನೋಡೋದಕ್ಕೆ. 3 ಸೆಟ್ಟು ಕ್ವಾಲಿಟಿ ಚೆನ್ನಾಗಿದೆ, ನಾನ್ ಸ್ಟಿಕ್ಕು. ಸೊ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಿದು. ಸೇಮ್ ಮುಚ್ಚಳನೇ ಇದಕ್ಕೂ ಆಗುತ್ತೆ. ನೆಕ್ಸ್ಟ್ ಬಂದು ಒಂದು ದೋಸೆ ತವ. ಸೊ ನನ್ನ ಹತ್ರ ಐರನಲ್ಲಿ ದೋಸೆ ತವ ಇದೆ, ನಾನ್ ಸ್ಟಿಕ್ಕಲ್ಲಿಲ್ಲ. ಹಾಗಾಗಿ ಇದ್ರ ಜೊತೆಗೆ ಬಂತಲ್ವ, ಸ್ವಲ್ಪ ಅಗಲವಾಗಿ ಚೆನ್ನಾಗಿದೆ, ದೊಡ್ಡ ಸೈಜಲ್ಲಿ ಮಸಾಲ ದೋಸೆ ಥರ ಎಲ್ಲ ಮಾಡೋದಕ್ಕೆ ಚೆನ್ನಾಗೇ ಇರುತ್ತೆ. ಅಗಲವಾಗಿದೆ ತುಂಬ. ಸೊ ಈ 3 ಸೆಟ್ ತೊಗೊಂಡಿದ್ದೀನಿ. ನೆಕ್ಸ್ಟು ಲಿಯಾಗೆ ಸ್ಕೂಲ್ ಶುರುವಾಯ್ತಲ್ಲ, ಅವಳು ಕೆಲವು ಪ್ರಾಡಕ್ಟ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೀನಿ, ಬರ್ತಾ ಇದೆ. ಸೊ ಇದೊಂಥರ ಚೆನ್ನಾಗಿತ್ತು ವಾಟ್ರ್ ಬಾಟಲು, ಎಲ್ಲ ಥರ ವಾಟ್ರ್ ಬಾಟಲ್ ಯೂಸ್ ಮಾಡಿದ್ದಾಳೆ. ಸೊ ಈ ಒಂದು ವಾಟ್ರ್ ಬಾಟಲ್ ತೊಗೋಬೇಕಂತ ತೊಗೊಂಡಿದ್ದೀನಿ. Because ಈ ವಾಟ್ರ್ ಬಾಟಲ್ ಬಂದು ನಿಮಗೆ ಈ ರೀತಿಯಲ್ಲೂ ಕುಡಿಬೋದು. ಇದ್ರ ಒಳಗಡೆ ನಿಮಗೆ ಪೈಪ್ ಥರನೂ ಕೊಟ್ಟಿದ್ದಾರೆ, ಮಕ್ಕಳಿಗೆ ಈ ರೀತಿ ಮೇಲೆ ಹಿಂಗೆ ಮಾಡಿ ಹಾಕಿ ಕುಡಿಯೋದಕ್ಕೂ ಯೂಸ್ ಆಗುತ್ತೆ. ಸೊ ಅದಕ್ಕೆ ಬೇಕಾಗಿರುವಂಥ ಇದು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಈ ಥರ ಸ್ಟಿಕ್ಕರ್ಗಳೇನೋ ಕೊಟ್ಟಿದ್ದಾರೆ 3, ಇಲ್ಲ ಅಂಟಿಸೋಕೆ ಅನಿಸುತ್ತೆ. ಸೊ ಅವಳಿಗೊಂದು ವೈಟ್ ಕಲರ್ ತೊಗೊಂಡೆ, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ವೈಟ್ ಕಲರ್, ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ ವಾಟ್ರ್ ಬಾಟಲ್. ಬೇಕು ಅಂದರೆ ಜಸ್ಟ್ ಇದು ಮಾತ್ರ ಹಿಂಗೆ ಓಪನ್ ಮಾಡಿ ಹೀಗೆ ಕುಡಿಬೋದು, ಇಲ್ಲ ಒಳಗಡೆ ಪೈಪು ಹಾಕ್ಕೊಂಡು ಪೈಪಿಂದನೂ ತೆಗೆದು ಕುಡಿಬೋದು. ಅದು ಸೆಟ್ ಮಾಡ್ಕೊಳಕ್ಕೆ ಒಳಗಡೆ ಇದೆ. ಸ್ವಲ್ಪ ದಿನ ಯೂಸ್ ಮಾಡಲಿ ಅಂತ white colour, because white colour ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಏನಾದರೂ ಹಾಳಾಗುತ್ತೆ ಅಂತ ತಗೊಳ್ಳೋದೇ ಇರೋಲ್ಲ. ಸೊ ಹಾಗಾಗಿ ಇವಾಗ ಒಂದು ವೈಟ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಫ್ಲಾಸ್ಕ್ ತೊಗೊಂಡಿದ್ದೀನಿ. ಚಳಿಗಾಲ ಬರ್ತಾ ಇದೆಯಲ್ವ, ಸ್ವಲ್ಪ ಬಿಸಿನೀರು ಇಟ್ಕೊಳಕ್ಕೆ ಮಿಲ್ಟನ್ ಬ್ರ್ಯಾಂಡಿಂದ. ಮುಂಚೆದು ಒಂದಿತ್ತು, ಅಮ್ಮನಿಗೆ ಕೊಟ್ಬಿಟ್ಟೆ. ಇವಾಗ ಇದೊಂದು ಹೊಸದು ತೊಗೊಂಡಿದ್ದೀನಿ. ಹಾಟು ಕೋಲ್ಡ್ ಎರಡನ್ನೂ ಚೆನ್ನಾಗಿ ಕ್ಯಾರಿ ಮಾಡುತ್ತೆ. ಇದಕ್ಕೊಂದು ಬ್ಯಾಗ್ ಕೊಟ್ಟಿದ್ದಾರೆ.
ಸೊ ನೀವು ಹಾಟಾಗಿರೋದನ್ನ ಹಾಕಿದ್ರೆ ಹಾಟಾಗಿ ಇಟ್ಕೊಳ್ಳುತ್ತೆ, ಕೋಲ್ಡ್ ನೀರು ಹಾಕಿದ್ರು ಕೋಲ್ಡಾಗೇ ಇಟ್ಕೊಳ್ಳುತ್ತೆ. ಒಂದು 6, 7, 8 ಅವರ್ಸ್ ಚೆನ್ನಾಗಿರುತ್ತೆ. ಅಷ್ಟು ನಾನು ನೋಡಿದ್ದೀನಿ ಬಿಫೋರ್ ಇದ್ದ ನನ್ನ ಹತ್ರ ಇರೋ ಮಿಲ್ಟನ್ನಲ್ಲಿ. ಇದು ಹಾಗೆ ಇರುತ್ತೆ ಅಂದ್ಕೊಂಡಿದ್ದೀನಿ. ಸೊ ತೊಗೊಂಡಿದ್ದೀನಿ, ಯಾಕಂದರೆ ಚಳಿಗಾಲ ಬಂತಲ್ವ. ಸೊ ಹಾಗಾಗಿ ನೆಕ್ಸ್ಟು ನನ್ನ ಹೇರಿಗೊಂದು ಸ್ಪಾ ಕ್ರೀಮ್ ಖಾಲಿ ಆಗಿತ್ತು, ಅದೊಂದು ಆರ್ಡ್ರ್ ಮಾಡಿದ್ದೀನಿ. ನೆಕ್ಸ್ಟು ಲಿಯಾಗೆ ಪೆನ್ಸಿಲ್ ಪೌಚ್. ಸೊ ಎಲ್ಲ ಥರ ಪೌಚು ಕೊಟ್ಟಾಯಿತು 3 ವರ್ಷದಲ್ಲಿ. ಇವಾಗ ಈ ಥರ ಪೌಚ್ ಒಂದು ಆರ್ಡ್ರ್ ಮಾಡಿದ್ದೀನಿ. ಇದು ನೋಡಿ ಒಂಥರ ಸೂಪರಾಗಿದೆ. ಸೊ ಲ್ಯಾವೆಂಡರ್ ಕಲರ್ದು ಫಸ್ಟದಕ್ಕೊಂದು ಪ್ಲೇಸ್ ಇದೆ, ಇದಕ್ಕೆ ಎರೇಸರು ಶಾರ್ಪ್ನರ್ ಆ ಥರ ಇಟ್ಕೋಬೋದು. ಎರಡನೇದು ಇನ್ನೊಂದು ಸ್ವಲ್ಪ ಹಾಫಲ್ಲಿ ಕೊಟ್ಟಿದ್ದಾರೆ, ಇದರಲ್ಲೂ ಅಷ್ಟೇ ಏನಾದರೂ ಇಟ್ಕೋಬೋದು. ಸೊ ಮೂರನೇದು ಬಂದು ತುಂಬ ಲೆಂತಿಯಾಗಿ ಕೊಟ್ಟಿದ್ದಾರೆ, ಫುಲ್ಲು ಓಪನ್ ಆಗುತ್ತೆ. ಸೊ ಇದರಲ್ಲೂ ಅವ್ರು ಏನಾದರೂ ಥಿಂಗ್ಸು ಜೋಡಿಸಿ ಇಟ್ಕೋಬೋದು ಅಷ್ಟೇ ಇದ್ರದ್ದು. ಸೊ ಪರ್ಸ್ನಲ್ ಯೂಸ್ಗೆ, ಪ್ರೊಫೆಷ್ನಲ್ ಆಗಿ ತುಂಬ ಮೇಕಪ್ ಬ್ರಷಸ್ ಇದೆ ನನ್ನ ಹತ್ರ. ನನ್ನ ಪರ್ಸ್ನಲ್ ಯೂಸ್ಗೆ ಈ ಮಾರ್ಸಿಂದ ಒಂದು ಎವ್ರಿ ಡೇ ಮೇಕಪ್ಗೆ ಹಾಕ್ಕೊಳ್ಳೋಕ್ಕೆ ತುಂಬ ಬ್ರಷಸ್ ಬೇಕಾಗುತ್ತೆ. ಇವಾಗ ಮೇಕಪ್ ಮಾಡ್ತಾ ಇರ್ತೀವಿ, ಬ್ರಷ್ ಒಂದೊಂದ್ಸತಿ ವಾಶ್ ಆಗಿರಲ್ಲ. ಸೊ ಅದನ್ನು ಹಾಗೆ ತೆಗೆದು ನಾನು ಮುಖಕ್ಕೆ ಹಾಕ್ಕೊಳ್ಳಲ್ಲ, because ಮುಖ ಡ್ಯಾಮೇಜ್ ಆಗುತ್ತೆ, ಪಿಂಪಲ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆಗಾಗ ಸ್ವಲ್ಪ ಸ್ವಲ್ಪ ಬ್ರಷಸ್ ತರಿಸ್ತಾ ಇದ್ದೀನಿ. ಇದೊಂದು ಬ್ರಷ್ ಸೆಟ್ಟು, ಇದು ಮಾರ್ಸ್ ಬ್ರ್ಯಾಂಡು, ಚೆನ್ನಾಗೇ ಇರುತ್ತೆ, ಬ್ಲೆಂಡ್ ಚೆನ್ನಾಗಾಗುತ್ತೆ. ನಿಮಗೆ ಎವ್ರಿ ಡೇಗೆ ಬೇಕಾಗಿದ್ದಷ್ಟು ಬ್ರಷಸ್ ಇದೆ. ಫ್ಲಫಿ ಬ್ರಷು, ಆಮೇಲೆ ನಿಮಗೆ ಬೇಕಾಗಿರುವಂಥ ಐಬ್ರೋ, ಲಿಪ್ಸ್ಟಿಕ್ ಎಲ್ಲ ಬ್ರಷಸ್ಸು ಇದರಲ್ಲಿದೆ. ನೆಕ್ಸ್ಟ್ ಬಂದು ಫೇಸ್ ವ್ಯಾಕ್ಸ್ ಖಾಲಿಯಾಗಿತ್ತು. ಸೊ ಇದನ್ನು ನಾನು ನಿಮ್ಗೆ ಒಂದು ಸತಿನೂ ತೋರಿಸಿರ್ಲಿಲ್ಲ. ಇದು ಬಂದು ಬೀನ್ ವ್ಯಾಕ್ಸ್ ಅಂತ ಹೇಳ್ತೀವಿ, ತುಂಬ ಸಾಫ್ಟಾಗಿರುವಂಥ ವ್ಯಾಕ್ಸ್. ಅದಕ್ಕೆ ಒಂದು ಬೌಲ್ ಕೊಟ್ಬಿಡ್ತಾರೆ. ಸೊ ಆ ಬೌಲಲ್ಲಿ ನೀವು ಈ ಬೀನ್ನ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಫೇಸ್ಗೆ, ಅಂಡರ್ ಆರ್ಮ್ಸ್ಗೆ, ಅಪ್ಪರ್ ಲಿಪ್ಪು, ಐಬ್ರೋಸ್ ಅದೆಲ್ಲ ಇದರಲ್ಲಿ ನೀವು ಮಾಡ್ಕೋಬೋದು. ಇದನ್ನು ಬೀನ್ ವ್ಯಾಕ್ಸ್ ಅಂತ ಹೇಳ್ತೀವಿ. ಸೊ ಇದು ಬಂದು ಯಾವ ಬ್ರ್ಯಾಂಡ್ ಅಂದರೆ ಅರ್ಬನ್ ಯೋಗ್. ಚೆನ್ನಾಗೇ ಇದೆ ಆ್ಯಕ್ಚುಲಿ, ಟ್ರೈ ಮಾಡಿ. ಇವಾಗ ನಿಮ್ಗೆ ಅರ್ಜೆಂಟ್ ಎಮರ್ಜೆನ್ಸಿ ಏನೋ ಬೇಕು, ಪಾರ್ಲರ್ಗೆ ಏನೋ ಹೋಗೋಕ್ಕಾಗಿಲ್ಲ ಅನ್ನೋ ಒಂದು ಸಿಚುವೇಶನಲ್ಲಿ ಇದನ್ನು ನೀವು ಸೊ ಏನಾದರೂ ಎಮರ್ಜೆನ್ಸಿ ಪಾರ್ಲರ್ಗೆ ಹೋಗೋಕ್ಕಾಗಿಲ್ಲ, ಆ ಟೈಮಲ್ಲಿ ನೀವು ಇದನ್ನು ಏನು ಒಂದು 2 ಸೆಕೆಂಡ್ಸ್ ಇಟ್ಟರೆ ಸಾಕು, ನಿಮಗೆ ಒಲೆ ಮೇಲೆ ಇಟ್ಕೊಂಡು ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಮಿಲ್ಲೆಟ್ಸ್ದು ನೂಡಲ್ಸು. ಸೊ ಯಾವಾಗಲೂ ನಾನು ಇದು ಅಮೆಝಾನಿಂದಲೇ ತರಿಸೋದು. ನೀವು ಕರೆಕ್ಟಾಗಿ ಪ್ಯಾಕ್ ಮತ್ತು ಎಕ್ಸ್ಪೈರಿ ಡೇಟ್ ನೋಡಿ ತಗೊಳ್ಳಿ. ಇದು ಮಲ್ಟಿ ಮಿಲ್ಲೆಟ್ ನೂಡಲ್ಸು. ಆಮೇಲೆ 4 ಸೆಟ್ ಬರುತ್ತೆ ಇದು. ಇದು ಬಂದು ಬೀಟ್ರೂಟ್ ನೂಡಲ್ಸು. ಸೊ ಇದ್ರೊಳಗೆ ನಿಮಗೆ ಮಸಾಲ ಪ್ಯಾಕೆಟ್ಸು ಇರುತ್ತೆ. ನೀವೇನೂ ಇಲ್ಲ, ಬರೀ ವೆಜಿಟೇಬಲ್ಸ್ ಅಥವಾ ಎಗ್ ಏನಾದರೂ ಹಾಕಿ ಆರಾಮಾಗಿ ಮಾಡ್ಕೋಬೋದು. ಇದು ಕೋಡು ಮಿಲ್ಲಟ್ಸ್ ಅದರಲ್ಲಿ ಮಾಡಿರೋವಂಥದ್ದು. ನಾರ್ಮಲ್ ನೀವು ಹೆಂಗೆ ನೂಡಲ್ಸ್ ಮಾಡ್ತೀರೋ ಅದೇ ಥರನೇ ಇದು ಕೂಡ. ಇದು ಕರುಪು ಕವಾನಿ ಅಂತ ಹೇಳ್ತೀವಿ ನೋಡಿ, ಬ್ಲ್ಯಾಕ್ ರೈಸ್. ಸೊ ಆವಾಗಿನ ಕಾಲದಲ್ಲಿ ರಾಜರು ತಿನ್ನೋ ಅಂಥ ರೈಸ್ ಅದು. ಅದೇ ಥರ ವೆಯ್ಟ್ ಲಾಸ್ ತುಂಬ ಒಳ್ಳೆಯದು, ಹೆಲ್ದಿಗೂ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಆ ರೈಸು. ಟೇಸ್ಟ್ ಏನೋ ಅಷ್ಟು ಚೆನ್ನಾಗಿರಲ್ಲ, ಬಟ್ ಅದರಲ್ಲಿ ತುಂಬ ಬೆನಿಫಿಟ್ಸ್ ಇರುತ್ತೆ. ಸೊ ಸದ್ಯಕ್ಕೆ ಇಷ್ಟೇ ಇವತ್ತಿನ ಶಾಪಿಂಗ್ ಹಾಲ್.
ಸೊ ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನು ಹೊರಟಾಯಿತು. ಇವತ್ತು ಲಿಯಾ ಸ್ಕೂಲಲ್ಲಿ ಒಂದು ಫಂಕ್ಷನ್ ಇದೆ, ಪೂಜೆ. ಸೊ ಯಾವ ಸ್ಕೂಲಲ್ಲೂ ನಾನು ಈ ರೀತಿ ನೋಡಿಲ್ಲ. ಇವಳು ಇವಾಗ ನಾನು ಸ್ಕೂಲ್ ಚೇಂಜ್ ಮಾಡಿದ್ದೀನಿ. ಆ ಸ್ಕೂಲಲ್ಲಿ ಸ್ಕೂಲ್ ಶುರುವಾಗೋಕ್ಕಿಂತ ಮುಂಚೆ ಒಂದು ಪೂಜೆ ಮಾಡ್ತಾರೆ. ಸೊ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳಿಗೆ ಸ್ವಲ್ಪ ಅರ್ಲಿಯಾಗಿ ಸ್ಕೂಲ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಪೂಜೆ ಹಾಕ್ತಾ ಇದ್ದಾರೆ. ಗಾಳಿ ಜಾಸ್ತಿನೇ ಇತ್ತು, ಬಿಸಿಲು ಇತ್ತು. ಸೊ ನಾವು ಅದಕ್ಕೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾತ್ರ ತಿನ್ಕೊಂಡ್ವಿ. ಮಧ್ಯಾಹ್ನ ಏನೂ ಅಡುಗೆ ಮಾಡಿಲ್ಲ, because lunch ಇಲ್ಲೇ ರೆಡಿ ಮಾಡಿದರು. ದೊಡ್ಡದಾಗಿ ಪೂಜೆ ಮಾಡಿದರು. ತುಂಬ ಪುರೋಹಿತರೆಲ್ಲ ಬಂದ್ಬಿಟ್ಟು ತುಂಬ ದೊಡ್ಡ ಪೂಜೆ, ಎಲ್ಲ ಪ್ಯಾರೆಂಟ್ಸ್ನು ಕರೀತಾರೆ, ಪ್ಲಸ್ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು. ಸೊ ಈ ಸ್ಕೂಲಲ್ಲಿ ಯಾವಾಗಲೂ ಇದನ್ನು ಮಾಡೇ ಮಾಡ್ತಾರಂತೆ. ಎವ್ರಿ ಇಯರ್ ಸ್ಕೂಲ್ ಶುರುವಾಗೋಕ್ಕಿಂತ ಮುಂಚೆ ಈ ಪೂಜೆನ ಮಾಡೇ ಮಾಡ್ತಾರಂತೆ. ಅದಲ್ಲದೆ ಫಾಲೋಡ್ ಬೈ ಲಂಚು ಪ್ಯಾರೆಂಟ್ಸ್ಗೆ ಅವೈಲಬಲ್ ಇರುತ್ತೆ. ಸೊ ನೋಡಿ, ಪೂಜೆ ಮಾಡಿರುವಂಥ ಪ್ಲೇಸು ಈ ರೀತಿ ಕಳಸಗಳಿಟ್ಬಿಟ್ಟು ದೇವ್ರುಗಳ ಫೋಟೋ ಇಟ್ಬಿಟ್ಟು ಹೋಮ ಮಾಡಿಸಿ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ತಾರೆ. ಎಷ್ಟು ಖುಷಿ ಆಯ್ತಂತ ಅದರ ನೋಡಿ ತುಂಬಾ ಖುಷಿ ಆಯಿತು. ಅಟ್ಲೀಸ್ಟ್ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಸ್ಕೂಲ್ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡೋರು ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು. ಸೊ ಅವ್ರಿಗೆ ತುಂಬ thanks ಹೇಳ್ತೀನಿ, ದೇವ್ರು ಅವ್ರನ್ನ ಚೆನ್ನಾಗಿಟ್ಟಿರಲಿ. ಸೊ ಯಾಕಂದರೆ ಮಕ್ಕಳು ಬೆಳೆಯೋ ಮಕ್ಕಳಿಗೆ ನಾವು ಎಷ್ಟು ಬ್ಲೆಸ್ಸಿಂಗ್ಸ್ ಕೊಡ್ತೀವೋ ಅಷ್ಟೇ ಅವು ಚೆನ್ನಾಗಿ ಬೆಳ್ಕೊಂಡು ಹೋಗ್ತವೆ. ಸೊ ಲಿಯಾ ಬಂದು ಈ ರೀತಿ ಒಂದು ಔಟ್ಫಿಟ್ ಹಾಕಿದ್ಲು. ನಾನು ಬಂದು ಒಂದು ಸ್ಯಾರಿ ಉಟ್ಕೊಂಡಿದ್ದೀನಿ. ಸೊ ಈ ಸ್ಯಾರಿ ಬಂದು ನೆನ್ನೆನೇ ರೆಡಿ ಮಾಡಿಟ್ಬಿಟ್ಟೆ. Because morning ಬೆಳಗ್ಗೆ ಎದ್ದಿದ ತಕ್ಷಣ ರೆಡಿಯಾಗಿ ಹಾಗೆ ಸ್ಯಾರಿ ಅಂದರೆ ಸ್ವಲ್ಪ ಕಷ್ಟ ಅಲ್ವಾ, ಹಾಗೆ ಉಟ್ಕೊಂಡು ಹೋಗೋದಕ್ಕೆ ನಾನು ನೆನ್ನೆನೇ ರೆಡಿ ಮಾಡಿ ಸ್ಯಾರಿ ಉಟ್ಕೊಂಡಿದ್ದೀನಿ. ಸೊ ಇಲ್ಲಿ ಬಂದು ಪುಲಾವ್ ಥರ ವೆಜಿಟೇಬಲ್ ಬಿರಿಯಾನಿ ಥರ ಒಂದು ಮತ್ತು ಒಂದು ಸ್ವೀಟ್ ಕೊಟ್ಟರು. ಸೊ ಲಿಯಾ ಸ್ವಲ್ಪನೇ ಹಾಕಿಸ್ಕೊಂಡ್ಳು. ಇದೇ ಸ್ಯಾರಿ ನಾನು ವೇರ್ ಮಾಡಿದ್ದೆ, ಇದನ್ನ ರೆಡಿ ಮಾಡಿ ಇಟ್ಟಿದ್ದೆ ನಾನು, ವೇರ್ ಮಾಡ್ಕೊಂಡಿದ್ದೀನಿ. So husband red colour shirt. So ಎಲ್ಲ ಪೂಜೆಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ವಿ.
ಸೊ ತುಂಬಾ ಚೆನ್ನಾಗಿತ್ತು. ಮನೆಗೆ ಬಂದಿದ್ದ ಜಾಗದಲ್ಲಿ ಅಲ್ಲಿ BMW car ಬಂದು ಟೆಸ್ಟ್ ಡ್ರೈವ್ ಬಂದಿತ್ತು. ಯಾರೋ ನಮ್ಮ ಅಪಾರ್ಟ್ಮೆಂಟಲ್ಲಿ ತಗೊಳ್ಳೋರು ಟೆಸ್ಟ್ ಡ್ರೈವ್ ಕರೆದಿದ್ರು. ಸೊ ನಾವು ಹಾಗೆ ಹೋಗಿ ಒಂದು ಸತಿ ನೋಡ್ಕೊಂಡ್ವಿ. ನೀವು ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಲೇಟೆಸ್ಟ್ ಮಾಡೆಲ್ ಅಂತೆ ಇದು, ತುಂಬಾ ಚೆನ್ನಾಗಿದೆ. ಎಷ್ಟೋ ಫೆಸಿಲಿಟಿಗಳಿದೆ. ಸೊ ಅಟ್ಲೀಸ್ಟ್ ನಮ್ಮ ಡ್ರೀಮ್ BMW ತಗೋಬೇಕು ಅನ್ನೋದೇ. ಬಟ್ ಆದರೆ ಇಷ್ಟು ಬೇಗ ಬಂದು ನಾವು ಇದ್ರಲ್ಲಿ ಕೂರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಅವ್ರು ಪಾಪ ಕರೆದು ಕರೆದು ಎಲ್ಲ ತೋರಿಸಿದ್ರು ಅಲ್ಲಿರೋ ಅಂಥ ಎಕ್ಸಿಕ್ಯೂಟಿವ್. ಸರಿ ಹೋಗಿ ಒಂದು ಸತಿ ಚೆಕ್ ಮಾಡ್ಕೊಳ್ಳೋಣ ಅಂತ ಬಂದು ಈ BMWನ ಚೆಕ್ ಮಾಡಿದ್ವಿ. ತುಂಬ ಅಡ್ವಾನ್ಸ್ ಆಗಿ ಇದೆ. ಸೊ ನೀವು ಮ್ಯೂಸಿಕ್ ಸಿಸ್ಟಮ್ಸು ಬೇರೆ ಎಷ್ಟೋ ವಿಷಯಗಳು ಹ್ಯಾಂಡ್ ಮೂಮೆಂಟಲ್ಲೇ ಮಾಡ್ಬೋದು. ಸೊ ಆ ಹ್ಯಾಂಡಲ್ಲೇ ನೀವು ಸಿಗ್ನಲ್ ಕೊಟ್ಟರೆ ಸಾಕು, ಸೌಂಡ್ ಜಾಸ್ತಿ ಆಗೋದು, ಸೌಂಡ್ ಕಮ್ಮಿ ಆಗೋದೆಲ್ಲ ಆಗ್ತಾಯಿರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ. ಸೊ ಒಂದು ಮೂವಿನೂ ನೋಡಿಬಿಟ್ಟು ಹೊರಗಡೆ ಈವ್ನಿಂಗ್ ಟೈಮಲ್ಲಿ ವಾಕಿಂಗ್ ಹೋಗೋಣ ಅಂತ ಹೊರಗಡೆ ವಾಕಿಂಗ್ ಬಂದ್ವಿ. ಹಾಗೆ ವಾಕಿಂಗ್ ಮಾಡ್ತಾನೆ ಇವರು Icecream ತಿನ್ನಬೇಕು ಅಂದರು. ಸರಿ ಅಂತ ಹೇಳ್ಬಿಟ್ಟು 3 ಜನನೂ ಒಂದೊಂದು Icecream. ಸೊ ಸುಮಾರು ವರ್ಷಗಳಾಗಿದೆ ನಾನು Icecream ತಿಂದು, ಇವತ್ತೊಂದು Icecream ತಿಂತಾಯಿದ್ದೀನಿ. ಸೊ ತಿಂದ್ಬಿಟ್ಟು ಮನೆಗೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ಹೊರಟಾಯಿತು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ.